ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಹೇಗೆ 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 ಬಾರೆ.
ಲವ್ ಮಾಡಬೇಕ ಗೆಳತಿ ಜೀವನದಾಗ ಒಮ್ಮ್ಯಾರ.
ಬ್ರೋ, ಜಾತ್ರೆ ವೈಬ್ ಹೇಗ್ ನಡೀತಾ ಇದೆ? ಜಾತ್ರೆ ಜಾತ್ರೆ ಹೇಗಿದೆ? ಮಾತಾಡ್ರಿ.
ಹಾ, ಹೇಳ್ರಪ್ಪ, ಹೇಳ್ರು.
ಒಳ್ಳೊಳ್ಳೆ ಹುಡುಗಿಯರು ಬಂದಿಲ್ಲ, ಏನ್ ಮಾಡೋಣ ನಾವು?
ಏನ್ ಮಾಡೋದ? ಅಲ್ಲ ಅಲ್ಲ, ಜಾತ್ರೆ ನೋಡಿ ಹುಡುಗಿ ನೋಡಕ್ ಬರ್ತೀರಾ? ಹೌದಾ? ಏ, ನಿಜ ಒಪ್ಕೊಳ್ರಿ ಮನ್ಸಿಂದ ನೀವು.
ಅದೇ ಎಲ್ಲಾರು ನೋಡೋದು.
ಹಾ, ಜಾತ್ರೆ ಹೆಂಗ್
ಟ್ಯಾಂಕ್ ಟ್ಯಾಂಕ್ ಇಚ್ಚಿನ ಈ ಪ್ರೀತಿ ಪ್ರೋತ್ಸಾಹ ಬೆಂಬಲ ಹಿಂಗೇರ್ಲಿಚ್ಚಿನ.
ನಡೀತಾ ಇದೆ?
Super bro, super.
ಜಾತ್ರೆ ಏನೇನ್ ತಗೊಳಕ್ ಬಂದಿರಾ?
ಆಟ ಸಾಮಾನು ತಗೋಬೇಕು.
ಆಟ ಸಾಮಾನು? ಏನ್ ಹಿಂಗ್ ಹೇಳ್ತೀರಿ ನೀವು ಆಟ ಸಾಮಾನು ತಗೊಳಕ್ ಬಂದಿರ ಅಂತ? ಸಣ್ಣ ಹುಡುಗ್ರ ಚಾಡ್ರಿ, ಹೊರಗಡೆ ಸಿಗ್ರಿ, ಲೈಫ್ ಕೊಡ್ತೀನಿ.
ಕಂಡಾಗ ಕಣ್ ಹೊಡೆದ ಕರಿಯ.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಗುರು, ಜಾತ್ರೆ ಎಲ್ಲ ಒಂದ್ ಸುತ್ತರ್ದೆ ಸಕ್ಕದಾಗಿದೆ ಜಾತ್ರೆ ಮಾತ್ರ. ನೀವು ನೋಡ್ತಿರ್ಬೋದು ಎಷ್ಟು ಅದ್ಭುತವಾಗಿದೆ ಅಂದ್ರೆ. ಅವಾಗೆಲ್ಲ ಒಂದಿಬ್ರು ಹುಡುಗರು ಸಿಕ್ಕಿದ್ರು, ಮಸ್ತಾಗಿತ್ತು ಗುರು ಜಾತ್ರೆ ಮಾತ್ರ. ಅವ್ರು ಯಾರೋ ಒಬ್ರು ಹುಡುಗಿ ನೋಡಕ್ ಬಂದಿದ್ದೀನಿ ಅಂತ ಹೇಳಿದ್ರು, ಆದ್ರೆ ಮನ್ಸಿಂದ ಮಾತ್ರ ನಿಜ ಹೇಳಿದ್ರು. ಸಖತ್ತಾಗಿದೆ.
ಚೆನ್ನಾಗ್ ಮಾಡ್ತೀರಾ ಬ್ರೋ ವಿಡಿಯೋ.
ಹೌದಾ? ತುಂಬಾ ಧನ್ಯವಾದಗಳು. ಅಲ್ಲ, ಜಾತ್ರೆ ಏನ್ ಬಂದಿರಿ? ಓಡಾಡಕ್ ಬಂದಿರ್ತಾರೆ, ಏನ್ ದೇವ್ರಿಗೆ ಮತ್ತೆ ದೇವ್ರಿಗೆ ಬಂದ್ರೆ ಮತ್ತೆ ದೇವ್ರದ್ದು ಹೊರಗಡೆ ಸುತ್ತಾರಿತಾ ಇದ್ದೀರಾ?
ದೇವ್ರಿಗೆ ಬಂದಿರ್ತೀವಿ. ದರ್ಶನ ಮಾಡಿ ನೋಡಕ್ ಬಂದಿದ್ವಿ.
ದರ್ಶನ ಮಾಡಿ ನೋಡಕ್ ಬಂದಿದ್ದೀರಾ. ಒಳ್ಳೇದಾಗ್ಲಿ, ಧನ್ಯವಾದಗಳು. ಸೆಲ್ಫಿನ ಅಷ್ಟು ದೊಡ್ಡ ವ್ಯಕ್ತಿ ನಾನಲ್ಲ ಸೆಲ್ಫಿ ತಗೊಳ್ಳೋವಷ್ಟು.
ಸಪೋರ್ಟ್ ಮಾಡ್ತೀವಿ ಬ್ರೋ.
ಅಲ್ಲ, ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ. ಜಾತ್ರೆ ಹೆಂಗಿದೆ? ಏ, ಜೋರಾಗಿ ಹೇಳ್ರಿ, ಜಾತ್ರೆ ಹೆಂಗಿದೆ? ಜಾತ್ರೆ ಹೆಂಗಿದೆ? ಶ್ರೀ ಶ್ರೀ
ಅಂತ ಬಿಕ್ಕಳ್ತಾ ಇದ್ರೆ ನನಗೆ T T T T T ಅಂತ ತಿಕ್ಲು ಹಿಡಿಯುತ್ತೆ.
ಉಡಚಲ ಪರಮೇಶ್ವರಿಗೆ ಧನ್ಯವಾದಗಳು. ಅಲ್ಲ, ಎಕ್ಸ್ಕ್ಯೂಸ್ ಮೇಡಮ್, ಜಾತ್ರೆ ಹೆಂಗ್ ನಡೀತಾ ಇದೆ ನಿಮ್ ಪ್ರಕಾರ?
ಸೂಪರ್.
ಸೂಪರ್, ಜೋರು ಜೋರಾಗಿ.
ಸೂಪರ್ ನಡೆಯುತ್ತೆ.
ಸೂಪರ್ ನಡೀತಾ ಇದೆ. ಏನನ್ ಪರ್ಚೇಸ್ ಮಾಡಿದ್ರ ಜಾತ್ರೆಯಲ್ಲಿ?
ಬಳೆ ಬಳೆ ಸ್ವೆಟ್ಟು.
ಅಷ್ಟೇನಾ?
ನಾವು ಟೂರ್ ಹೊಂಟಿದ್ವಿ, ಅದಕ್ಕೆ ಎಲ್ಲ ತಗೊಂಡಿದ್ವಿ.
ಎಲ್ಲಿಗೆ ಹೋಗ್ತಿದ್ದೀರಾ?
ಟೂರ್.
ಟೂರಾ? ಯಾವಾಗ?
December second week.
ಯಾವ ಶಾಲೆ ಓದ್ತಿರೋದು?
ನಾವು
ಗೌರ್ಮೆಂಟ್ ಕಾಲೇಜ್.
ಕಾಲೇಜ್ ಎಲ್ಲಿ?
ಇಲ್ಲೇ ಸಂಡೂರು.
ಸಂಡೂರಲ್ಲ?
ಸರಿ.
ಸರಿ, ಧನ್ಯವಾದಗಳು.
ಗುಂಪು ಗುಂಪಲಿ ಗೌರಿ ಗಂಗೆ, ಬಣ್ಣ ಬಣ್ಣದ ಚಿಟ್ಟೆ ಹಂಗೆ.
ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ ಬಾ.
ಯಾರೋ ಹುಡುಗರು ಗ್ಯಾಂಗ್ ಹೋಗ್ತಾ ಇದ್ ನೋಡ್ರಿ. ನಮ್ ಜಾತ್ರೆ ಅಂದ್ರೇನೆ ಇಷ್ಟ ಬ್ರೋ. ಜಾತ್ರೆ ಹೆಂಗ್ ನಡೀತಾ ಇದೆ? ಜಾತ್ರೆ ಹೆಂಗ್ ನಡೀತಾ ಇದೆ?
ಜಾತ್ರೆ ಭರ್ಜರಿ ನಡ್ಕೊಂತೈತಲ್ಲ ಬ್ರೋ.
ಮತ್ತೆ ನಿಮ್ದು ಹೆಂಗಿದೆ ಜಾತ್ರೆ?
ಏ ನಮ್ದು ಏನಿಲ್ಲ ಬ್ರೋ, ಏನ್ ಆಡ್ತೀರ?
ದೇವ್ರ ದರ್ಶನ ಆಯ್ತಾ?
ಹಾ
ಸಿಂಹ ಬಂದಿದ.
ಸರಿ
ಅಲ್ಲ, ನಿಮಗೆ ಹೆಂಗ್ ನಡೀತದೆ ಜಾತ್ರೆ?
ಏ ಬೈ, ಸೂಪರ್ ನಡೆಯಕೊಂಡ ಬೈ ಜಾತ್ರೆ.
ಏನಂತ ಅಂಡ್ರೆ ಜಾತ್ರೆಯಲ್ಲಿ?
ಏನು ತಾಗಿಲ್ಲ ಬೈ, ಬರ್ಬೇಕು ಇನ್ನ ತಗೊಂಬೇಕು. ಯಾವಾಗ ಬಂದಿವಿ ಇನ್ನ ಜಸ್ಟ್.
ಸೂಪರ್ ನಡೀತದೆ ಅಂತ ಹೇಳ್ತಾರೆ, ಇನ್ನು ತಗೋಬೇಕಂತ ಹೇಳ್ತಿದ್ದೀರಾ?
ದುಡ್ಡು ಕೊಳ್ಳಿ, ದುಡ್ಡಿಲ್ಲ ಬೈ.
ದುಡ್ಡಿಲ್ಲ. ನೀವು ಮನಸ್ಸಿಂದ ಶ್ರೀಮಂತರು, ದುಡ್ಡಿಲ್ಲ ಅಂತ ಹೇಳ್ತಿದ್ದೀರಾ. ನೀವು ಮನಸ್ಸಿಂದ ಶ್ರೀಮಂತರು, ದುಡ್ಡಿಲ್ಲ ಅಂತ ಹೇಳ್ತಿದ್ದೀರಾ.
ದುಡ್ಡಿದೆ ಇದ್ರಾಗ.
ದುಡ್ಡಿನ ವಿಷಯದಲ್ಲಿ ಎಂಟ್ರಿ ಆಗ್ಬಾರ್ದು, ಬರೀ ಜಾತ್ರೆ ನೋಡಕ್ ಅಷ್ಟೇ ಬರ್ಬೇಕಷ್ಟೇ ಅಲ್ವಾ
ಹಾ ಹೌದ್ ಬೈ. ಹಾ, ಜಾತ್ರೆ ನೋಡ್ ಹೋಗ್ಬೇಕ. ನಿಮ್ಮಂತ ವಿಡಿಯೋದಾಗ ಬಂದ್ಬಿಟ್ರೆ ಫೇಮಸ್ ಆಗ್ಬಿಡ್ತೀವಿ.
ಬ್ರೋ? ನಮಸ್ತೆ ಬ್ರೋ, ಇದು ಜಾತ್ರೆ ಹೆಂಗ್ ನಡೀತಿದೆ ಬ್ರೋ ನಿಮ್ ಪ್ರಕಾರ?
ತುಂಬಾ ಚೆನ್ನಾಗ್ ನಡೀತಿದೆ ಬ್ರೋ.
ತುಂಬಾ ಜನ ನಡೀತಿದ್ಯಾ?
ಹಾ.
ನಮ್ ಫ್ರೆಂಡ್ ಬೇಡ ಬೇಡ ಅಂದ್ರು ಕೂಡ ಚೂರ್ಮುರಿ ಕೊಡ್ಸಾನೆ. ಅವ್ರ ಫ್ರೆಂಡ್ ಇವರು ನಮ್ ಚಿತ್ರದುರ್ಗದವರು.
ದುರ್ಗದ ಹುಡುಗರ ಸೈಲೆಂಟ್ ಇರೋ ಡೌಟು ಕಾಣಣ್ಣು.
ಇವನೇ ನನ್ ಗೆಳೆಯ, ಇವರು ಅವ್ರ ಅಳಿಯ. ಬೇಡ ಬೇಡ ಅಂದ್ರು ಚೂರ್ಮುರಿ ಕೊಡ್ಸಾನೆ. ತಿಂದು ಖಾಲಿ ಮಾಡ್ತೀನಿ, ಆಮೇಲೆ ಸಿಗ್ತೀನಿ.
ಎಲ್ಲ ತಗೊಂಡೆ.
ನಾನು ಏನ್ ಮಾಡೋಣ, ಎಲ್ಲ ಕಾರ್ಗಳು ತಗೊಂಡು ಅಲ್ಲ, ಯಾವ್ದಾನ ಮೈನ್ಸಿಗೆ ಬಿಟ್ಬಿಡೋಣ.
ಅದನ್ನೇ ಹೇಳ್ತಾನೆ, ನಾನೇ ಕಾಂಟ್ರಾಕ್ಟ್ ಸ್ಟಾರ್ಟ್ ಮಾಡ್ತೀನಿ ಮೈಸೂರಾಗ.
JCB ಯಾರು ತಗೊಂತೀರ? ಹಾ, ಇಟಾಚಿ ಯಾರು ತಗೊಂತೀರ?
ಇಟಾಚಿ ಬೇಡ, ಇವಾಗೆಲ್ಲ ಫುಲ್ ಅಪ್ಡೇಟೆಡ್. ಫುಲ್ ಅಲ್ಲ ಏನದು ಅಣ್ಣ, ಎಲ್ಲ ಹಂಗೆ ಬರುತ್ತಲ್ಲ ಅಣ್ಣ, ಎಲ್ಲ ಮೈನಿಂಗ್ ಅಲ್ಲ ಅಣ್ಣನ್ ಕೇಳೋಣ, ಅಣ್ಣ ಗೊತ್ತ ಎಕ್ಸ್ಪೀರಿಯನ್ಸ್ ಇರೋದು.
ಅಯ್ಯೋ, ಬಂಗಾರಿ ಬೆಂಚ್ ಮೂಲಕ.
ಅವ್ನ್ ಕವರ್ ಮಾಡು ಅವನು ನಮ್ಮನ್ನ.
ಗಂಡು ಹೈಕಳು ಬೆಪ್ಪಾಗೌರೆ ಬೆರಗು ಕಣ್ಣಲ್ಲಿ ನೋಡ್ತಾ.
ಬ್ರೋ, ನೀವು ಬನ್ನಿ ಬ್ರೋ, ನೀವು ಬನ್ನಿ ಬ್ರೋ, ನಿಮ್ಗೆ ಏನ್ ಬೇಕಾದ್ ತೆಗ್ರಿ ಬ್ರೋ. ಅಲ್ಲಲ್ಲ, ನಿಮ್ಗೆ ಏನ್ ಬೇಕಾ ತಗೊಳ್ಳಿ, ನಿಮ್ ಎತ್ತರಕ್ಕೆ ನಾವು ನಿಲ್ಕಲ್ಲ ಅಣ್ಣ, ನಾವು ಚಿಕ್ಕವರು
ಆಯ್ತು ಕಣಣ್ಣ.
ಗುರು. ನಮ್ ಫ್ರೆಂಡ್ಸ್ ಕ್ಯಾಮ್ರಾ ಮುಂದೆ ಬರೋಕ್ ನಾಚ್ಕಂತವ್ರೆ, ನನ್ಗೂ ನಾಚಿಕೆ ಆಗ್ತೈತೆ, ಏನ್ ಮಾಡ್ಲಿ? ನಾಚಿಕೆ ಬಿಟ್ಟು ಆದ್ರೆ ವಿಡಿಯೋ ಮಾಡ್ಬೇಕಷ್ಟೇ. ಇವ್ರಿಗೆ ಅದೇನೋ ಜಾತ್ರೆಗಳಲ್ಲಿ ಏನೋ ಕಾರ್ಗಳು ಏನೋ ಬೇಕಂತೆ. ಓ, ಇಲ್ಲೇನೋ ತಗೊಂತವ್ರೆ ಅಲ್ಲೇ. ಹಿಂಗ್ ತಿಂದ್ ತಿಂದು ಎಲ್ಲ ಕಡೆ ಹೊಟ್ಟೆ ತುಂಬಿಸ್ಕೊಂಡ್ಬಿಡ್ತಾರೆ ಅವರು.
ಏ ಅಣ್ಣ, ಜಿಮ್ಗೆ ಹೋಗ್ತೈತೆ ಅಣ್ಣ.
ಅಲ್ಲ, ಇಲ್ಲೊಂದ್ ಸ್ವಲ್ಪ ಅಲ್ಲೊಂದ್ ಸ್ವಲ್ಪ ಅಲ್ಲೊಂದ್ ಸ್ವಲ್ಪ ಅಂತಂದು ರಾತ್ರಿ ಊಟನೇ ಮಾಡಲ್ಲ ಅಂತ ಹೇಳಿ ಅಮ್ಮಂಗೆ ಅಮ್ಮ ತಿನ್ಕೊಂಬಂದಿನ ಹೊರಗ ಅಂತೇಳಿ ಅಷ್ಟೇ ಮಲ್ಕೊಂಡ್ಬಿಡ್ತಾರೆ ಅಷ್ಟೇ ಇವರು.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.